Hi guys, welcome back to
UK Couples YouTube channel. ನಮಸ್ಕಾರ ಮೇಡಮ್.
ನಮಸ್ಕಾರ ಮಾಡಿ, ನಮಸ್ಕಾರ ಫ್ರೆಂಡ್ಸ್. ಚಾ ಚಾ ನನ್ನ ಮಗ.
ನಮಸ್ಕಾರ ಮೇಡಮ್.
ನಮಸ್ತೆ ಮಾಡಿ ಫ್ರೆಂಡ್, ನಮಸ್ತೆ ಫ್ರೆಂಡ್ಸ್. ಹಾಯ್ ಮಾಡಿ, ಹಾಯ್ ಮಾಡಿ.
ನಮ್ಮ ಪಯಣ
ನಮ್ಮ ಊರ್ ಕಡೆ, ಇವ್ರ ಊರ್ ಕಡೆ, ಇವ್ರ ಊರ್ ಕಡೆ. ಆಗ ಮನೆ ಕೀ ಹಾಕೊಂಡು ಹೋಗ್ತಾ ಇದ್ದೀವಿ. ಟ್ರೈನ್ಗೆ ಹೋಗ್ತಾ ಇರೋದು ನಾವಂತೂ. ನಮ್ಮ ಮನೆಯವ್ರು ನೋಡಿ ಬ್ಯಾಗ್ ಎತ್ಕೊಂಡ್ ಬರ್ತಾಯಿಲ್ಲ, ಎಳ್ಕೊಂಡು ಬರ್ತಾರೆ. ಆಗಲೇ ಭಾರ ನೋಡಿ. ನನ್ನ ಹೆಂಗೆ ನಡ್ಕೊಂಡು ಹೋಗ್ತಾ ಇದ್ದಾನೆ ಒಂಚೂರು. ಅವರಪ್ಪ ಬೂಟ್ ತಂದಿದ್ರಲ್ಲ, ಲೈಟ್ ಬೀಳೋ ಬೂಟು, ಅದನ್ನೇ ಹಾಕಂತೀನಿ. ಯುವರಾಜ್, ಇವೇ. ನಾವೆಲ್ಲ ತೋರಿಸ್ತೀವಿ ಟ್ರೈನಲ್ಲೆಲ್ಲ. ನೋಡಿ ಎಷ್ಟೊಂದು ಜನ ಇರ್ತಾರೆ ಗೊತ್ತಾ ಜನರಲಲ್ಲಿ. ನೋಡಿ ತೋರಿಸ್ತೀವಂತೆ. ಇವಿ ಇವಿ ಪಾಪ ಬಂದು ಕಾಯ್ತಾ ಇದೀವಿ. ಇವಾಗ ಆ ಕಡೆ ಹೋಗ್ಬೇಕು ನಾವು. ಇವಿ.
ಛೀ, ನಾಲ್ಕಂದ್ರ ಬಂದ್ವಿ ಆಟೋಕ್ಕೆ ಹಿಡ್ಕೊಂಡು. ಆಮೇಲೆ ಇಲ್ಲಿಂದ ಮೆಟ್ರೋಕ್ಕೆ ಹೋಗ್ತಾ ಇದ್ವಿ ನೋಡಿ. ನನ್ನ ಮಗ ಇಲ್ಲ, ನಾನು ಹೀರೋ ಯುವರಾಜ್ ನಡ್ಕೊಂಡ್ ಬರ್ತಾನೆ ನನ್ನ ಮಗ. ಎಲ್ಲರೂ ಎತ್ಕೊಳ್ಳಿ ಅಂತ ನನ್ನ ಮಗ ನಡೀತೀನಿ ಅಂತ ನೋಡಿ. ನನ್ನ ಹೆಂಡತಿ ಲಗೇಜು, ನನ್ನ ಮಗ ಇವಿ. ಏಯ್. ನನ್ನ ಮಗ ಲಗೇಜ್ ಹಿಡ್ಕೊಂಡು ಹೋಗ್ತಾನಂತೆ. ಅಂಬಿಕಾ, ಯುವರಾಜ್, ಆಯ್ತು ಹೋರ್ ನೀವೇ ಅವ್ರು, ನಾವಲ್ಲೇ ಮನೆ ಹೋಗ್ಲೆ. ಅವನೇ ಹೇಳ್ಕೊಂಡು ಹೋಗ್ತಾನೆ ಬಿಟ್ರೆ. ಇವಿ ಒಂದೊಂದಲ್ಲ ಇವ್ರದ್ದು.
ಆನ್ಲೈನಲ್ಲೇ ಬುಕ್ ಮಾಡಿದ್ರು ಟಿಕೆಟ್ ತಗೊಂಡು ಇವಾಗ ಒಳಗಡೆ ಬಂದ್ವಿ ನೋಡಿ, ಹೋಗ್ತಾ ಇದ್ದೀವಿ ನಮ್ಮ ಮೆಟ್ರೋ.
ನನ್ನ ಮಗನ್ನ ಎತ್ಕೊಂಡು ಬರ್ತಾ ಇದ್ದೀನಿ. ಅವಳಿಗೆ ಬ್ಯಾಗ್ ಒಂದೇ ಭಾರ ಆಗ್ಬಿಟ್ಟೈತೆ. ಯುವರಾಜ್, ಯುವರಾಜ್ ಕಿಲೋಡ್.
ಬಂದಿಲ್ಲ, 2 ನಿಮಿಷ ಆಗುತ್ತಂತೆ, ಅದಕ್ಕೆ ಕಾಯ್ಕೊಂಡು ನಿಂತಿದ್ದೀವಿ. ಬೇರೆದು ಯಾವುದೋ ಬಂದಿದೆ ನೋಡಿ. ಲಗೇಜ್ ಇಷ್ಟಿದೆ. ಬಾಯ್ ಮಾಡಿ ಯುವರಾಜ್, ಬಾಯ್ ಮಾಡು.
ಇವಿ ಯಶವಂತಪುರಕ್ಕೆ ಬಂದ್ವಿ, ಮೆಟ್ರೋ ಇಂದ ಇಳಿದ್ವಿ.
ಏ, ಕೈ ಹಾಕೋಬಾರ್ದಪ್ಪ.
ನಮ್ಮ ಮೆಟ್ರೋ. ನನ್ನ ಹೆಂಡತಿ ಅದು ಒಂದು ಲಗೇಜ್ ಎತ್ಕೊಂಡು ಹೋಗಕ್ಕಪ್ಪ ದೇವ್ರೇ. ನಮ್ಗೆ ಏರ್ಪೋರ್ಟ್ ಡ್ಯೂಟಿ ಬಂದರೆ ನಾಲ್ಕು ನಾಲ್ಕು ಐದು ಡ್ಯೂಟಿಗೆ 4 5.
ಬರೋದಲ್ಲ ಅಪ್ಪ ಅಪ್ಪ ಅಪ್ಪನೇ ಅಂತಾನೆ ಬರೀ.
ಇವನಿಗೆ ಎತ್ಕೊ, ನಾ ಹಿಡ್ಕೋತೀನಂತ. ಈ ಕಡೆ ತಕೊಂಡ್ವಿ, ಎರಡು ತಕೊಳಕ್ ಬರಲಿಲ್ಲ, ಒಂದೊಂದು ತಕೊಂಡ್ವಿ, ಸಕ್ಸಸ್ಫುಲ್ ಆಯಿತು. ಇನ್ನೊಂದು ಬರುತ್ತೆ ನೋಡಿ, ಬಂದ್ಬಿತ್ತು ನೋಡಿ, ತಗೋ. ನನ್ನ ಹೆಂಡತಿ ಓದಿ ಬೆಸ್ಟು, ನಾವೇ ಡ್ರೈವರೇ ಬೆಸ್ಟ್ ಬೆಸ್ಟು.
ಓ, ನಾನೇ ತೆಗ್ದಿತ್ತು. ತಗ.
Mummy
Shivraj.
Mummy mummy. ಸುಮ್ಮರು. ಬೀಳ್ಕೊಂಡು ಬೀಳ್ಕೊಂಡು.
ಶಿವರಾತ್ರಿ ಹಬ್ಬ ಇದ್ದಿದ್ದಕ್ಕೆ ಸಿಕ್ಕಾಪಟ್ಟೆ ಜನ, ನಮಗಂತೂ ಸಾಕಾಗೋಯ್ತು. ಇವರು ಟಿಕೆಟ್ ಬೇರೆ ವೇಟಿಂಗ್ ಲಿಸ್ಟಲ್ಲಿತ್ತ, ನಮಗೂ ಜಾಗನೂ ಸಿಗಲಿಲ್ಲ, ಟಿಕೆಟು ಕನ್ಫರ್ಮ್ ಆಗಲಿಲ್ಲ. ಹಾಗಾಗಿ ಜನರಲ್ ಬೋಗಿಗೆ ಹೋದ್ವಿ. ಅಲ್ಲಿ ಕುತ್ಕೊಂಡವ್ರು ಇವಾಗ ಜಸ್ಟ್ ಬಂದು ನಮ್ಮೂರು ತಾಂಡೂರ್ಗೆ ಇಳಿದ್ವಿ. ಇವಾಗ ಹೋಗ್ತಾ ಇದೀವಿ ಆ ಕಡೆ.
ಇಲ್ಲಿಂದ ಬಸ್ ಹಿಡ್ಕೊಂಡು ಮತ್ತೆ ತಿರ್ಗಾ ಪಯಣ ಮಾಡಬೇಕು.
ರೈಲ್ವೆ ಟ್ರಕ್ ಎಲ್ಲ ಖಾಲಿ ಖಾಲಿ ಖಾಲಿ. ಯಪ್ಪಾ, ಟ್ರೈನಲ್ಲಂತೂ ಇಷ್ಟು ಜನ ಇದ್ರು ಗೊತ್ತಾ, ಕುತ್ಕೊಳಕ್ ಆಗ್ಲಿಲ್ಲ. ಅದ್ ನಮ್ಮ ಮನೆಯವ್ರೇನೋ ಟಿಕೆಟ್ ಬುಕ್ ಮಾಡಿದ್ರಂತೆ, ಅದೇನೋ ವೇಟಿಂಗ್ ಲಿಸ್ಟಲ್ಲಿ ಇತ್ತಂತೆ, ಅದಕ್ಕೋಸ್ಕರ ಜನರಲ್ ಟಿಕೆಟ್ ತಗೊಂಡು ಜನರಲಲ್ಲಿ ಬಂದ್ವಿ.
ಅಮೌಂಟ್ ರಿಫಂಡ್ ಆಗ್ಯಾವ.
ದುಡ್ಡೆಲ್ಲ ಬಂದಿದೆ, ಆದ್ರೆ ಏನೋ ವೇಟಿಂಗ್ ಲಿಸ್ಟಲ್ಲಿ ಇತ್ತಂತ. ಹಂಗಾಗಿ ಇವಾಗ ನಾಳೆನೇ ಫಂಕ್ಷನ್ ಇಟ್ಕೊಂಡು ನಾವು ಮತ್ತೆ ಇಲ್ಲಿ ಇದು ಮಾಡ್ಕೊಂಡು ಬರೋಣ ಅನ್ಕೊಂಡ್ರು ಜನರಲ್ ಬಂದ್ವಿ. ಸಾಕಾಗೋಯ್ತು, ಜನ ಅಂತೂ ಸಿಕ್ಕಾಪಟ್ಟೆ ಇದ್ರು. ಚಂದಮಾಮ ಇನ್ನೂ ಇದ್ದಾನೆ, ಇನ್ನು ಕತ್ಲೆ ಆಗಿಲ್ವಲ್ಲ, ಅದಕ್ಕೆ ಚಂದಮಾಮ ಇರೋದು. ನೋಡಿ ತಾಂಡೂರು ರೈಲ್ವೆ ಸ್ಟೇಷನ್ ಹೇಗಿದೆ ಅಂತ ಇನ್ನೂ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಲೋಕೇಶ್ ಅವರೇ,
ನಮ್ದು ಏನಾರ ತಮ್ಮ ಏನಿಲ್ಲ, ಜಾಲಿ ಜಾಲಿ ಗಿಲಿ ಗಿಲಿ.
ಜರ್ನಿ ಹೇಗಿತ್ತು? ಗಿಜ್ಜಿ ಗಿಲಿಗಿಲಿನ ನೋಡಿ, ನಮ್ ಯುವರಾಜ್ ಅಂತೂ ಫುಲ್ಲು ಪ್ಯಾಕು. ಹಾಗೆ ನಾನು ನಮ್ಮ ಮನೆಯವರು ನಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಸಂಜೆ ಯಾಕಾಗಿದೆ ಕತ್ತಲಲ್ಲಿ ಅಂತ ಹಾಡ ನೆನಪಟ್ಟ. ಬಾಯ್ ಮಾಡು,
ಬಾಯ್.
ಬಾಯ್ ಒಂದ್ ಮಾಡ್ತೀನಿ.
Mummy mummy mummy
ಇವಿ ಇವಿ.
ಉಣ್ಣಾಕ ಹೋಗ್ಬರ ಉಣ್ಣಾಕ.
ಏನ್ ಬೇಕಲ್ಲ? ಪೂರಿ ತೋಲೆ.
ಪೂರಿ.
ಪೂರಿ ಬೈ ಏಕಿ ಪ್ಲೇಟ್ ದೋ ಬಸ್. ಹಾಂ.
ನೋಡಿ, ಏನೋ ತಂದು ಕೊಟ್ರು.
ತಾಂಡೂರ್ ತಾಂಡೂರ್ ಸ್ಪೆಷಲ್.
ತಾಂಡೂರಲ್ಲಿ ತಿಂತಾ ಇರೋದು ಸ್ಪೆಷಲ್ ಏನೋ ಗೊತ್ತಿಲ್ಲ. ಇದು ಮೋಸ್ಟ್ಲಿ
ಅದೇ ಮಾಮೂಲಿ ಕಡೆ ಹಿಟ್ಟಿನ ಮಾಡ್ತಾರಲ್ಲ ಅದೇ.
ಕಡಲೆ ಹಿಟ್ಟಿನ ಪಲ್ಯ ಇರ್ಬೋದು.
ಅದೇ ಜಾಸ್ತಿ ಈರುಳ್ಳಿ ಪಿರುಳ್ಳಿ ಹಾಕ್ಬಿಟ್ಟು ಜಾಸ್ತಿ ಇದು ಮಾಡ್ಬಿಡ್ತಾರೆ.
ಮತ್ತೆ ಲಕ್ಕಿ ಅವರೇ, ನಮಸ್ತೆ ಮಾಡಿ ನಮ್ಮ ಸಬ್ಸ್ಕ್ರೈಬರ್.
ಶರಣು ಶರಣಾರ್ಥಿ.
ಯುವರಾಜ್, ನಮಸ್ತೆ ಮಾಡಪ್ಪ.
ನಾವು ಬಿಸಿ ಪರ್ಸನ್.
ನೋಡಿ, ಬಿಸಿ ಬಿಸಿ ಪೂರಿ ಅಂಡ್ ಸಾಗು. ನಮ್ಮ ಮನೆಯವ್ರು ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದು ನೋಡಿ, ತಿನ್ನಲ್ಲ ಅಂತ ಹೇಳ್ಬಿಟ್ಟು ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿದೆ, ಇಲ್ಲಿ ನೋಡ್ತಾ ಇದ್ದೀನಿ. ಆಮೇಲೆ ಬೇಕಾದ್ರೆ ಇನ್ನೊಂದು ತರ್ಸ್ಬೋದಂತ.
ತಿಂದ್ಬಿಟ್ಟು ಹೇಳು ಹೇಗಾಗಿದೆ ಅಂತ.
ಓ, ನೀನು ಮನೇಲಿ ಮಾಡಿದ್ಯಾ? ಪರವಾಗಿಲ್ಲ.
ನೋಡಿ.
ನೋಡಿ, ನಾನು ಹೆಂಡತಿ ತಿಂಡಿ ಪೋತಿ. ಬೆಳಗ್ಗೆ 6 ಗಂಟೆನೂ ಆಗಿಲ್ಲ, ತಿನ್ನಕ್ಕೆ ರೆಡಿ ಆಗೋಳೆ.
ಹೊಟ್ಟೆ ಹಸಿತಾ ಇದೆ ಫ್ರೆಂಡ್ಸ್. ಟ್ರೈನಲ್ಲಿ ಸರಿಯಾಗಿ ಊಟ ಆಗಿಲ್ಲ. ಅಲ್ಲೂ ಪಲಾವ್ ತೊಗೊಂಡ್ವಿ, ಆಮೇಲೆ 2 ಸಮೋಸ ತಿಂದೆ, ಆಮೇಲೆ ಮನೇಲಿಂದ ಉಪ್ಪಿಟ್ಟು ತಿಂದೆ, 2 ಬಾಳೆಹಣ್ಣು ತಿಂದೆ. ಆದರೂ ಹೊಟ್ಟೆ ಹಸಿತಾ ಇದೆ.
ತಿನ್ನು ತಿನ್ನು ಯುವರಾಜ್.
ನಮ್ಮ ಮನೆಯವರಿಗೆ ದುರ್ಗಾ ಭವನಲ್ಲಿ ತಿನ್ನಬೇಕು ಅಂತ ಆಸೆ. ಅವ್ರಿಗೆ ದುರ್ಗಾ ಭವನ್ ಅಂದರೆ ಫೇವ್ರೇಟು. ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ, ಅಲ್ಲೇ ತಿನ್ನಬೇಕು ಅಂತ ಆಸೆ ಅವ್ರಿಗೆ. ಇಲ್ಲೂ ನೋಡಿ ಫ್ರೆಂಡ್ಸ್, ತಾಂಡೂರಲ್ಲಿ ಬಂದು ವೇಟ್ ಮಾಡ್ತಾ ಇದೀವಿ ಬಸ್ ಸ್ಟಾಪಲ್ಲಿ. ಇನ್ನೂ ಚಿಂಚೋಳಿಗೆ ಹೋಗೋ ಬಸ್ಸೇ ಬಂದಿಲ್ಲ. 10 ನಿಮಿಷ ಆಯ್ತು ಇವಾಗ ನಿಂತ್ಕೊಂಡು, ಇನ್ನೂ ಬಂದಿಲ್ಲ. ಈ ಚಳಿಲಿ ನಿಂತ್ಕೊಳಕ್ ಆಗ್ತಾ ಇಲ್ಲ. ಇಲ್ಲಿ ಸೊಳ್ಳೆ ಅಂತೂ ಇಷ್ಟಿಷ್ಟು ದಪ್ಪ ಇದಾವೆ, ಬಂದು ಕೈ ಕಾಲ್ಗೆ ಕಚ್ತಾ ಇದಾವೆ.
ಇವಿ ಇಲ್ಲ ನೋಡು.
ನಮ್ಮೂರ್ ಕಡೆ ನೇಚರ್.
ತಗೋ.
ನಮ್ ಕೂಸಿಲ್ ಮಕ್ಕೊಂಡವ್. ಕೊತ್ಲಾಪುರ್ ಇದು, ಕೊತ್ಲಾಪುರ್. ಬರೀ ನಮ್ ಕಡೆ ಕಲ್ಗಳೇ ಇರ್ತಾವ.
ಮರಿಯಾಣ ಬಂದ್ ಮರಿಯಾಣ.
ಇದ್ ನದಿ ನೋಡಿ ಎಷ್ಟು ದೊಡ್ಡದಿದೆ.
ಇಲ್ಲಿ ರೋಡಲ್ಲೇ ಐತೆ ನೋಡು ಒಂದು ದೇವಸ್ಥಾನ, ರೋಡಲ್ಲೇ ಕಾಣುತ್ತೆ ನೋಡಿ ಇವಾಗ.
ಎಲ್ಲಿ? ನದಿ ನೋಡಿ ಎಷ್ಟು ದೊಡ್ಡದಿದೆ.
ಎಷ್ಟೋ ಲಾರಿಗಳು ಬಂದು ಕುಂತರು ಹುಡುಗರು ಬಿಟ್ಟಿಲ್ಲ. ಅಲ್ಲೆಲ್ಲ ದೇವ್ರ ಗುಡಿ.
ಹಾ, ಹೋಯ್ತು ದೇವಸ್ಥಾನ, ಹೋಯ್ತು, ನೋಡ್ಲೇ ಇಲ್ಲ. ಎಲ್ಲ ಒಳ್ಳೇದ್ ಮಾಡಪ್ಪ. ದೇವಸ್ಥಾನ.
ನಮ್ ಚಿಂಚೋಳಿ ಊರ್ ಬಂತು.
ಜಬ್ಬರ್ ಪೆಟ್ರೋಲ್ ಪಂಪ್ ಅಂತಾರೆ, ಜಬ್ಬರ್ ಪೆಟ್ರೋಲ್.
ಇದೆ ನೋಡಿ ನಮ್ ಚಿಂಚೋಳಿ. ಹಂಗ್ ಲೋಕು ಇಲ್ಲೇ ಕಾಯ್ಕೊಂಡ್ ನಿಂತ್ಕೊಂತಿದ್ದ.
ಬ್ರಿಡ್ಜ್.
ಇದೇ ಚಿಂಚೋಳಿ ಬ್ರಿಡ್ಜು.
ಕಡೆ ಹೋಗಮಂದ್, ನಮ್ಮ ಊರ್ ಕಡೆ ಹೋಗಮಂದ್ ಇನ್ನೂ ಕಾಣುತ್ತೆ.
ಆ ಕಡೆ ಹೋಗೋ ಮುಂದ್ ಮತ್ತೆ ಬರ್ಬೇಕಾರೆ ವ್ಲಾಗ್ ಮಾಡ್ತೀವಂತೆ, ನೋಡಿವ್ರಂತೆ. ಈ ಬಸ್ಸಲ್ಲಿ ಕೂತಿದೀವಲ್ಲ, ಅಷ್ಟು ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ.
ಪೆರ್ಜಪಾಡ ಸ್ಕೂಲ್, ಪದ್ಮಾ ಕಾಲೇಜ್.
ನೋಡಿ, ಚಿಂಚೋಳಿ A to Z ಗೊತ್ತು ನಂಗೆ ಅಣ್ಣಂಗಂತೂ.
ನೀನೇ ಗೊತ್ತಿರ್ಲಿಲ್ಲ.
ನೋಡು, ಇವಾಗ ಗೊತ್ತಾಗಿದ್ದೀನಲ್ಲ. ಕಾಟಾಪುರ ದವಾಖಾನೆ ಎಲ್ಲದ?
ಅದೇ ಹೋಯ್ತು.
ಚೆನ್ನಾಗಿ ನೋಡ್ತಾರೆ.
ಗುನ್ನ ಗುನ್ನಲ ಗುನ್ನ ಗುನ್ನಲ. Bus stand, Chincholi bus stand.
ನೋಡಿ, Bus stand, Chincholi bus stand.
ಓಹೋ, ಈ ತರ ಬಸ್ ನೋಡಿದ ಎಷ್ಟು ದಿವಸ ಆಗಿತ್ತಪ್ಪ.
ನಾಯಿಗಳು ನೋಡಿ ಹೆಂಗ್ ನಿಂತ್ಕೊಂಡಿದ್ದ ಬಿಸ್ಲು ಕಾಯಿಸ್ಕೊಂಡು, ಮರಿ ಒಂದು.
ಓ, ಚಲೋ. ಬೆಳಗ್ಗೆ 7:30ಗೆ ಟೈಮ್ ನೋಡಿ ಇಷ್ಟ ಆಗೈತೆ. ಒಮ್ಮೆ ಜನ ಇಲ್ಲ, ಫುಲ್ ಖಾಲಿ ಖಾಲಿ ಚಿಂಚೋಳಿ. ಅದೇ ಮಧ್ಯಾಹ್ನ 10 ಗಂಟೆ ಮೇಲೆ ಆದ್ಬೇಕು. ಹುಡುಗರು ಹಂಗೆ ಇರ್ತಾರೆ, ಹುಡುಗಿಯರು ಹಂಗೆ ಇರ್ತಾರೆ, ಸಿಕ್ಕಾಪಟ್ಟೆ. ಇದೆ ನೋಡಿ ನಮ್ಮ ಕೋಟು, ಚಿಂಚೋಳಿ ಕೋಟು. ಯುವರಾಜ್ ದುರ್ಗಾ.
ನೋಡಿ ನೋಡಿ, ಅವ್ರು ಹೆಂಗ್ ಮಾಡ್ತಾ ಇದ್ದಾರೆ ನೋಡಿ. ಹೋಟ್ಲ್ ಹೆಂಗಿದೆ,
ದುರ್ಗಾ ಭವಾನಿ ಚಿಂಚೋಳಿ.
ಎಷ್ಟು ಕ್ಲೀನಾಗಿ ಇಟ್ಟಿದ್ದಾರೆ ನೋಡಿ.
ಚಿಂಚೋಳಿಲಿ ನಂಬರ್ 1. ಆ ಕಡೆ ಇತ್ತು, ಅದು ಕ್ಲೋಸ್ ಮಾಡ್ರ.
ಇದು ಹೊರಗಡೆ. ನಮ್ಮ ಮನೆಯವ್ರ ಫೇವ್ರೆಟ್ ಹೋಟೆಲ್ ಇದು. ಇಲ್ಲೇ ಊಟ ಮಾಡ್ತಾರೆ. ನಾನು ಎರಡೆರಡು ಬಟ್ಲು ಚಟ್ನಿ ಉಣ್ತಾರೆ ಅಂದಲ್ಲ, ಅದು ಇಲ್ಲೇ.
ಎರಡಿದ್ದು ಆ ಕಡೆದ್ದು ಇವ್ರದೇ ಸೆಂಟ್ರಲ್ ಬಿ ಕ್ಲೋಸ್ ಮಾಡ್ರ ಅವಾಗ ಅವ್ರು. ಕೇಳಲ್ಲ ಏನು ಕಿರಿಕಿರಿ.
ಅಲ್ಲೇ ಅಡುಗೆ ಮಾಡ್ತಾರೆ ಎಲ್ಲ. ನೋಡಿ, ನಮ್ಮೂರಲ್ಲಿ ಇಡ್ಲಿ, ಆಲೂ ಬಾತ್
ಆಲು ಬಾತು.
ತಿನ್ನು.
ಸುಮ್ಮನೆ.
ನೋಡಿ, ನಮ್ಮ ಆಲೂ ಬಾತ್ ಬಂತು.
ಅಲ್ಲಿ ತಗೊಳ್ಬಿಡು.
ನಾಗರಾಜ್, ನಾಗರಾಜ್, ನಾಗರಾಜ್ ನೋಡಿ, ಚಿಕ್ಕ ಮಗು ಆಗಿದೆ ಇವಾಗ ತೊಟ್ಲಲ್ಲಿ ಮಲ್ಕೊತಾನಂತ ಅವ್ರ ತಮ್ಮನ ತೊಟ್ಲಲ್ಲಿ. ಖುಷಿ ನೋಡಿ ಮುಖದಲ್ಲಿ, ಸಂತೋಷ ನೋಡಿ. ಸಾಕೆ ಬಸ್ಸು. ಅವ ಏನಲ್ಲ, ಬಾಯ್ ತೆರೆದನವ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಫಂಕ್ಷನ್ ಇತ್ತಲ್ಲ, ಪಾತ್ರೆ ತೊಳಿತಾ ಇದೀವಿ. ಬನ್ನಿ ತೊಳಿಯೋಣ, ಆಯ್ತಾ?
ಬನ್ನಿ ತಳ್ಳೋಣ.
ಮತ್ತೆ ಮಾಡ್ಲಕ್ಕ.
ನನ್ನ ಮಗ.
ಹೊಟ್ಟಿನ ಕಡಿಮೆ ನಿನಗ ಬಿಡಲ್ಲ ಇಲ್ಲ, ಹೊಟ್ಟಿನ ಕಡಿಮೆ ನನಗ.
ಹಸಿ ಮಮ್ಮಿನ ಹಾಗೆ ತಗೋ, ಅಲ್ಲೇ ಬೇಡ ಮಮ್ಮಿ ತಗೋತೆ. ಅವ ಏನೇನ್ ಮಾಡಿ ತಗೊಳಕರ ತಗೋ. ಬರ್ತಾವ ಈ ಕಡೆ ಬೊಬ್ಬಣ
ಏಯ್.
ತಿನ್ನಿಸ್ಬಾರ್ದಮ್ಮ.
ನಿರ್ವೀತ್ ಅಕ್ಕಳೆ ಯುವರಾಜ್ ಅವ ಬಿ ಅಲ್ಲೇ ತಮ್ಮ ಏನ ತಮ್ಮ ತಮ್ಮ.
ಪಾಪ ತಮ್ಮ. ತಮ್ಮ.
ಏಯ್ ನಿರ್ವೇದ್, ಇಕ್ಕ ನೋಡಿಗ.
ಕೊಡ್ತೇನೆ. ಫಂಕ್ಷನ್ ಎಲ್ಲ ಆಯ್ತಲ್ಲ, ಹಾಗಾಗಿ ಸ್ವಲ್ಪ ಟೈರ್ಡ್ ಆಯ್ದಂಗೆ ಆಯಿತು. ಆದಷ್ಟು ಎಷ್ಟಾಯಿತು ಅಷ್ಟು ವಿಡಿಯೋವನ್ನು ಕ್ಲಿಪ್ಗಳು ಹಾಕಿದ್ದೀವಿ. ಇಷ್ಟು ಹೇಳ್ಬಿಟ್ಟು ಈ ಲಾಗ್ನ ಎಲ್ಲಿಗೆ ಎಂಡ್ ಮಾಡ್ತಾ, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.